ಸ್ವಾಮೀಜಿ, ಈಗ ಎಚ್ಚರ ತಪ್ಪಿದರೆ ಯುವಕರಿಗೆ ಇಲ್ಲ ಮನುಕುಲಕ್ಕೆ ಒಂದು ಗಂಡಾಂತರ ಅಂತ ಹೇಗೆ ಅದು?
ಸರ್ವರಿಗೂ ಶರಣು ಶರಣಾರ್ಥಿಗಳು. ಖಂಡಿತವಾಗೂ ಮಾನವ ಕುಲಕ್ಕೆ ಈಗಿನ ಒಂದು ಕಾಲಘಟ್ಟದ ಪರಿಸ್ಥಿತಿಯನ್ನು ನಾವು ನೀವೆಲ್ಲರೂ ಕೂಡ ಅವಲೋಕನವನ್ನು ಮಾಡಿ ನೋಡಿದಾಗ ಖಂಡಿತವಾಗಿ 10ರಿಂದ 15 ವರ್ಷಕ್ಕೆ ಮನುಕುಲಕ್ಕೆ ಖಂಡಿತವಾಗಿ ಆರೋಗ್ಯದ ಸುವ್ಯವಸ್ಥೆಯನ್ನು ನಾವು ಸರಿಯಾಗಿ ಕಾಪಾಡಿಕೊಳ್ಳಲಿಲ್ಲ ಅಂದರೆ ನಾಶದ ಅಂಚಿನ ಕಡೆಗೆ ನಾವೆಲ್ಲರೂ ಕೂಡ ಭಾಜನರಾಗ್ತೀವಿ ಅಂತಕ್ಕದ್ದು ಸತ್ಯದ ಸಂಗತಿಯಾಗಿರುತ್ತೆ. ಏಕೆಂದರೆ ಸಾವಿರಾರು ವರ್ಷಗಳ ಅವಿಚ್ಛಿನ್ನವಾಗಿ ಬಂದಿರತಕ್ಕಂತಹ ಮಾನವ ಜನ್ಮ, ನಾವು ನೀವೆಲ್ಲರೂ ಕೂಡ 120 ವರ್ಷ 125 ವರ್ಷ ಬಾಳ್ತಿರ್ತಕ್ಕಂಥದ್ದನ್ನು ನಾವು ನಮ್ಮ ಅಜ್ಜಿ ತಾತಿಂದಿರದು ಬದುಕಿ ಬಾಳಿರುವುದನ್ನು ಕೇಳಿದ್ದೀವಿ ಮತ್ತು ನೋಡಿದ್ದೀವಿ. ಈಗಿನ ಒಂದು ಕಾಲಘಟ್ಟದ ಸ್ಥಿತಿಯಲ್ಲಿ 19ರಿಂದ 20 ವರ್ಷ, 25 ವರ್ಷ, 30 ವರ್ಷಕ್ಕೂ ಕೂಡ ಹೃದಯ ಅಪಘಾತವಾಗಿ ಸಾಯುವಂತಹ ಒಂದು ದುರ್ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೀವಿ ಈಗ. ಇದೇಕೆ, ಹೇಗಾಯಿತು? ಹಿಂದೆ ನೂರಾರು ವರ್ಷ ಬಾಳಿ ಬದುಕ್ತಕ್ಕಂಥ ಜೀವನ ಇಷ್ಟಕ್ಕೇನಕ್ಕೆ ಹೀಗಾಯಿತು ಅಂತ ನಾವೆಲ್ಲ ಯೋಚಿಸಿ ನೋಡಿದಾಗ ನಾವು ಸೇವನೆ ಮಾಡ್ತಕ್ಕಂಥ ಅಷ್ಟು ಊಟದ ಪದ್ಧತಿಗಳಿರಬಹುದು, ಯೋಗ ಮತ್ತು ನಮ್ಮ ಶಾರೀರದ ಪ್ರಾಕೃತಿಕ ಪದ್ಧತಿಗಳ ಅವಯವ ಕೃತಿಗಳಿರಬಹುದು. ಆದರೆ ನಾವು ಪರಸೃಷ್ಟಿಗೆ ಪರರ ಒಂದು ಮಾತಿಗೆ ಬೆರಗಾಗಿ ಒಂದಿಷ್ಟು ವಸ್ತು ಏನಾಗಿದೆ, ಸೇವಿಸುವಂತಹ ಔಷಧಿಗಳ ಗುಣತತ್ವಗಳು ನಾವು ಪಡೆದುಕೊಂಡು ಬಂದಿರತಕ್ಕಂತಹ ಈಗಾಗಲೇ ನಾವು ನೋಡಿದ್ದೀವಿ. 4-5 ವರ್ಷಗಳಿಂದ ವಾತ, ಪಿತ್ತ, ಕಫ ರೋಗಗಳು, ಮಾರಕ ರೋಗಗಳು ಬಂದು ನಾವು ಸಾವಿರಾರು ಜನ ಈಗಾಗಿ ಸತ್ತಿರ್ತಕ್ಕಂಥ ವಿಚಾರವನ್ನು ನಾವು ಕೇಳಿದ್ದೀವಿ. ಈಗಲೂ ಕೂಡ ಸಾಯ್ತಿರುವುದನ್ನು ನೋಡಿದ್ದೀವಿ. ಈ ಒಂದು 5-6 ವರ್ಷದಿಂದ ಈಚೆಗೆ ಇಂತಹ ಯುವಕರಿಗೆ ಬಾಧೆ ಏನಕ್ಕೆ ಬಿಡಿಸ್ತಿದೆ ಅಂತ ಅವಲೋಕನ ಮಾಡಿ ನೋಡಿದಾಗ ಇದರಲ್ಲಿ ಒಂದಿಷ್ಟು ಔಷಧಿಗಳ ವ್ಯತ್ಯಾಸೀಕರಣ ಮತ್ತು ಪ್ರಾರಬ್ಧದ ಒಂದಷ್ಟು ವ್ಯತ್ಯಾಸೀಕರಣಗಳು ಖಂಡಿತ ಶರೀರದ ಮೇಲೆ ಪ್ರಭಾವವನ್ನು ಬೀರಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಈ ಜಾಗರಿಕರಾಗಬೇಕು ಅಂದಾಗ ನಾವೇನು ಮಾಡಬೇಕು, ಮುಂದೆ ನಾವು ಯಾವ ರೀತಿ ಈ ಜೀವಕೋಶಗಳನ್ನು, ಈ ಮನುಕುಲವನ್ನು ಮುಂದಷ್ಟು ದಿನ ಇನ್ನು ನೂರಾರು ವರ್ಷ, ಸಾವಿರಾರು ವರ್ಷವಾಗಿ ಅವಿಚ್ಛಿನ್ನವಾಗಿ ತೆಗೆದುಕೊಳ್ಳುವಂತಹ ಒಂದಿಷ್ಟು ಜ್ಞಾನದರ್ಶಕಗಳನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಅದು ಮುಖ್ಯವಾಗಿರ್ತಕ್ಕಂಥದ್ದು ಆರೋಗ್ಯ ಭಾಗ್ಯ. ಆರೋಗ್ಯ ಭಾಗ್ಯದಲ್ಲಿ ನಾವು ಈಗ ಎಲ್ಲವನ್ನು ಕೂಡ ರಕ್ತ ಕಲುಷಿತವಾಗಿದೆ. ಈ ರಕ್ತ ಕಲುಷಿತ ಆಗಿರುವ ದೆಸೆ ಜೀವಕೋಶಗಳ ಎಲ್ಲ ಉತ್ಪತ್ತಿ ಕೇಂದ್ರಗಳು, ಮಾಂಸಗತ, ಅಸ್ಥಿಗತ, ಮೂಳೆಗತ, ರಜ್ಜುಗತ, ಶುಕ್ಲಗತಗಳೆಲ್ಲವೂ ಕೂಡ ವಿಭಾಗೀಕರಣದಲ್ಲಿ ಸಮನ್ವಯವಾಗ್ತಾ ಇಲ್ಲ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಒಂದಿಷ್ಟು ವನ ಔಷಧಿಗಳಿವೆ. ವನ ಔಷಧಿಗಳು ನಶಿಸಿ ಹೋಗುವಂತಹ ಜೀವಕೋಶಗಳಿಗೆ ಸಮನ್ವಯವಾಗಿ ಪುಷ್ಟಿ ಕೊಡುವಂತಹ ಯಾವುದಾದ್ರೂ ಔಷಧಿ ಇದೆ ಅಂದರೆ ಅದು ಪ್ರಾಕೃತಿಕ ಔಷಧಿ, ಸಿದ್ಧ ಆಯುರ್ವೇದಗಳು, ಗಿಡಮೂಲಿಕೆಗಳ ಔಷಧಿಗಳು. ಇದರಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಸನಾತನ ಪರಂಪರೆಗಳು, ಅನೇಕ ದಾರ್ಶಿಕರು ಕಷ್ಟಪಟ್ಟಿರ್ತಕ್ಕಂಥ ಗುರುಕುಲಾದಿವಾಸಿಗಳು ತಿಳಿಸಿಕೊಟ್ಟಿದೆ. ಆ ತಿಳಿಸಿಕೊಟ್ಟಿರುವುದಕ್ಕೆ ನೂರಾರು ಹಯಗ್ರೀವವಾಗಿರ್ತಕ್ಕಂತಹ ಒಂದು ಜ್ಞಾನ ಇದೆ. ಅದನ್ನು ಎಲ್ಲರೂ ಪಡೆದುಕೊಂಡಾಗ ಖಂಡಿತವಾಗಿ ಹೇಗೆ ನಾಶವಾಗುವಂತಹ ಒಂದು ಸ್ಥಿತಿ ಇದೆಯೋ ಅದು ಉಳಿಯುವುದಕ್ಕೆ, ಅಷ್ಟು ಭದ್ರವಾಗುವುದಕ್ಕೆ ಅವಕಾಶವಾಗುತ್ತೆ. ಅಂತಹ ಮೂಲಿಕೆಗಳು ಅಶ್ವಗಂಧ ಇದೆ, ತ್ರಿಕಟು ಇದೆ ಮತ್ತು ತ್ರಿವಳಿ ಅಂತ ಬರುತ್ತೆ. ಅದು ಯಾವುದೇ ಜೀವಕೋಶಗಳಿಗೆ ವ್ಯತ್ಯಾಸ, ರಕ್ತ ಕಲುಷಿತವಾದಂತಹ ಕಗ್ಗಲಿ ಕಾಚು, ಅದು ಕೂಡ ಎಷ್ಟು ಉತ್ಕೃಷ್ಟವಾದ ಕೆಲಸ ಮಾಡುತ್ತೆ ಈ ಶರೀರಕ್ಕೆ. ಅಂತಹ ಔಷಧಿಗಳನ್ನು ತೆಗೆದುಕೊಂಡು ನಾವು ಸಮಭಾಗಿತ್ವದಲ್ಲಿ ಮನಸ್ಸನ್ನು, ನಮ್ಮ ಇಚ್ಛಾಶಕ್ತಿ ಬಹಳ ಮುಖ್ಯ. ನಾವೆಲ್ಲರೂ ಕೂಡ ಯಾವಾಗಲೂ ಕೂಡ ಪ್ರತಿನಿತ್ಯವೂ ನಾವು ಬದುಕಿನಲ್ಲಿ ತುಂಬ ಟೆನ್ಷನ್ ತಗೊಳ್ತೀವಿ. ಇದನ್ನು ನಾವು ಸ್ವಲ್ಪ ಕಡಿತಗೊಳಿಸಿ ನಾವು ಸಮನ್ವಯದಲ್ಲಿ ಹೋಗಿದ್ದಾಗಿದ್ರೆ ಖಂಡಿತವಾಗಿ ಮನುಕುಲದ ಏಳಿಗೆಯನ್ನು, ಆರೋಗ್ಯದ ಸುವ್ಯವಸ್ಥೆಯನ್ನು ಕಾಪಾಡುವುದಕ್ಕೆ ಅವಕಾಶವಾಗುತ್ತೆ ಅಂತ ಹೇಳುವುದಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಆಧುನಿಕ ಈ ಒಂದು ಲೋಕವನ್ನು ನಾವು ನೋಡಿದಾಗ ಈಗಿನ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೀವಿ. ಆಧುನಿಕದಲ್ಲಿ ಏನಾಗುತ್ತೆ, ಒಂದಷ್ಟು ವ್ಯತ್ಯಾಸೀಕರಣವಾಗುವಂತಹ ವಿಶೇಷ ಗುಣಗಳು ಜಾಸ್ತಿ ಇದೆ. ಏಕೆಂದರೆ ಕಲುಷಿತವಾದಂತಹ ಒಂದಿಷ್ಟು ಜೀವಕೋಶಗಳನ್ನು ಕಲುಷಿತ ಮಾಡುವಂತಹ ಗುಣತತ್ವಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಆಧುನಿಕ ಕಾಲದಲ್ಲಿ ಪ್ರಾಕೃತಿಕವಾದಂತಹ ಒಂದು ಎಲ್ಲ ಮೂಲಿಕೆಗಳು ಕಲುಷಿತವನ್ನು ಗೊಳಿಸ್ತಕ್ಕಂಥದ್ದಿರಲಿಲ್ಲ. ಯಾವುದೇ ಒಂದು ಗುಣತತ್ವಗಳು ನಮ್ಮ ಶರೀರಕ್ಕೆ ತೆಗೆದುಕೊಂಡಾಗ ಅದು ಶರೀರದಲ್ಲಿರುವಂತಹ ಅನೇಕ ರೋಗಗಳನ್ನು ಹೋಗಲಾಡಿಸುವ ಚೈತನ್ಯವನ್ನು ಒಳಗೊಂಡಿತ್ತು. ಆಧುನಿಕೀಕರಣದಲ್ಲಿ ಬರ್ತಕ್ಕಂತಹ ಔಷಧಿಗಳ ಗುಣತತ್ವಗಳು ಯಾವುದೇ ಇರಬಹುದು. ಅದು ಈಗ ನಾವು 4-5 ವರ್ಷದಿಂದ ಬಳಸ್ತಕ್ಕಂಥ ಅನೇಕ ಔಷಧಿಗಳಿರಬಹುದು, ಆಯ್ತಾ? ತೆಗೆದುಕೊಂಡಿರ್ತಕ್ಕಂಥ ಎಲ್ಲರೂ ತೆಗೆದುಕೊಂಡಿರ್ತಕ್ಕಂಥ ಔಷಧಿಗಳಿರಬಹುದು. ಇದು ಎಲ್ಲೋ ಒಂದು ಕಡೆ ಭೌತಿಕದಿಂದ ಹುಟ್ಟಿರ್ತಕ್ಕಂತಹ ದೇಹ, ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂತಹ ವಂಶಾವಳಿಗಳ ರಕ್ತದ ಅಂಶಗಳು, ಇದನ್ನು ವ್ಯತ್ಯಾಸೀಕರಣ ಮಾಡುವಂತಹ ಸಾಧ್ಯತೆ ಆಗಿರಬಹುದು. ಆದರೆ ಔಷಧಿಗಳ ಭೌತಿಕವಾದಂತಹ ಔಷಧಿಗಳೆಲ್ಲ ಆ ಗುಣತತ್ವ ಇರುವುದಿಲ್ಲ. ಅದರಲ್ಲಿ ಇಂತಹ ಔಷಧಿಗಳನ್ನೇ ಬಳಸಿಕೊಂಡು, ಭೌತಿಕವಾದಂತಹ ಆಯುರ್ವೇದದ ಪದ್ಧತಿಗಳನ್ನೇ ಬಳಸಿಕೊಂಡು ಇಮ್ಯುನಿಟಿಯನ್ನು ಹೆಚ್ಚಿಸುವ, ರೋಗ ನಿರೋಧಕ ಶಕ್ತಿಯನ್ನು ಭದ್ರಗೊಳಿಸುವಂತೆ, ಹೆಚ್ಚಿಗೆಗೊಳಿಸುವಂಥದ್ದನ್ನು ಕೂಡ ಮಾಡಬಹುದಾಗಿತ್ತು. ಆದರೆ ಅದು ವ್ಯತ್ಯಾಸ ಆಗಿದೆ. ಇದರ ಮುಖಾಂತರವಾಗಿ ನೋಡುವುದಾದರೆ ಯೋಗಕ್ಕೆ ಬರೋಣ. ಯೋಗದಲ್ಲಿ ನಾವು ಮಾಡುವಂತಹ ಫಿಸಿಕಲಿ ನಮ್ಮ ಅಂಗವ್ಯೂಹಗಳು, ಕರನ್ಯಾಸಗಳು, ವಿರನ್ಯಾಸಗಳ ಶಕ್ತಿಗಳು, ಮಸ್ತಕ ಇವೆಲ್ಲವೂ ಕೂಡ ಮಾಂಸಖಂಡಗಳು ಭದ್ರತೆಗೊಳಿಸ್ತಕ್ಕಂಥದ್ದು, ನರಗಳು ಜೀವಶಕ್ತಿಗಳನ್ನು ಕೊಡ್ತಕ್ಕಂಥದ್ದು, ಮೂಳೆಗಳು ಬಲಡ್ಡೆಗೊಳಿಸ್ತಕ್ಕಂಥದ್ದು, ಕೀಲುಗಳಲ್ಲಿ ಅವಯವಕೃತಿಗಳು ಉತ್ಪತ್ತಿ ಆಗ್ತಕ್ಕಂಥದ್ದು ಎಲ್ಲ ಆಗಬೇಕಾದ್ರೆ ಯೋಗವನ್ನು ಮಾಡ್ತೀವಿ. ಇಂದಿನ ಕಾಲದಲ್ಲಿ ಯೋಗವನ್ನು ಒಂದು ಉದ್ಯೋಗದ ಜೊತೆಯಲ್ಲಿ ನೂರಾರು ಯೋಗ ಆಗ್ತಿತ್ತು. ಬ್ರಾಹ್ಮಿಯಲ್ಲಿ ನಾವು ಬೇಗ ಎದ್ದು ಕಸ ಗುಡಿಸುವುದು, ದನ ಸಗಣಿ ತುಂಬಿಕೊಳ್ಳುವುದು, ಒತ್ಕೊಂಡು ಹಾಕುವುದು, ಇನ್ನೊಂದು ಏನು ಮಾಡುವುದು, ಹೊಲದತ್ರ ಹೋಗುವುದು, ದನಗಳಿಗೆ ಮೇವನ್ನು ತರುವುದು, ಇದು ಉದ್ಯೋಗದಲ್ಲಿ ನೂರಾರು ಯೋಗಗಳಾಗ್ತಿತ್ತು. ಯೋಗ ಅಂದ್ರೇನು? ಪ್ರಾಣವಾಹಿನಿಗಳು ಉಚ್ಛ್ವಾಸ ನಿಶ್ವಾಸಗಳಲ್ಲಿ ನಾವು ಉಸಿರಾಡುವಂಥ ಉಸಿರಿನಲ್ಲಿ ಶ್ವಾಸಕೋಶದ ಅಪಧಮನಿಗಳು ಬಲಿಷ್ಠಗೊಂಡು ನಾವು ತೆಗೆದುಕೊಳ್ಳುವಂತಹ ಗಾಳಿ ಶರೀರದಲ್ಲಿ ವ್ಯಾಪಕ ಸೃಷ್ಟಿಯಲ್ಲಿ ಪಸರಿಕೆಯಾಗಿ ಆಕ್ಸಿಜನ್, ಆಮ್ಲಜನಕ, ಕಾರ್ಬನ್ನನ್ನು ನಾವು ಉಸಿರಾಡಬೇಕಾಗಿದ್ರೆ ಒಂದು ಸತಿ ಉಸಿರು ತೆಗೆದುಕೊಳ್ತೀವಿ ಅಂದರೆ ಹಾಫ್ ಲೀಟ್ರ್ ಆಕ್ಸಿಜನನ್ನು ತೆಗೆದುಕೊಳ್ತೀವಿ ಒಳಗಡೆ. ಹೊರಗಡೆ ಬಿಡಬೇಕಾದ್ರೆ ಹಾಫ್ ಲೀಟ್ರ್ ಇಂಗಾಲದ ಆಮ್ಲವನ್ನು ಬಿಡಬೇಕು. ಅದು ಸಮಾನ ಆಗಬೇಕು ಅಂದರೆ ನಮ್ಮ ಶರೀರದ ಎಲ್ಲ ಅವಯವ ಕೃತಿಗಳು ಕೆಲಸ ಮಾಡಿದಾಗ ರಕ್ತವು ವಾಯುತತ್ವಗಳ ಸಂಚಾರದಲ್ಲಿ ಮೊದಲು ವಾಯು ಶರೀರದಲ್ಲಿ ವ್ಯಾಪಿಸಿ ದೋಷಿತವಾದ ಕಾರ್ಬನ್ನನ್ನು ಈಚೆಗೆ ತರುತ್ತೆ ನಾವು ಉಸಿರಾಡುವಂತಹ ಮೂಗಿನ ನಾಶಕದಲ್ಲಿ. ಹಾಗಾಗಿ ಆ ಯೋಗವು ಕೂಡ ಚಿತ್ತದ್ವಯಗಳಲ್ಲಿ ನಾವು ಕೆಲಸ ಮಾಡುವುದರಲ್ಲಿ ನೂರಾರು ಯೋಗ ಆಗ್ತಿತ್ತು. ಈಗ ಯೋಗ ಮಾಡುವುದರಿಂದಲೂ ಕೂಡ ಕಾಯಿಲೆ ಹೋಗ್ತಾ ಇದೆ ಅಂತ ನಾವು ನೀವೆಲ್ಲರೂ ಕೂಡ ಯೋಗ ಚಿಕಿತ್ಸೆಗಳನ್ನು ಮಾಡ್ತಾ ಇದ್ದೀವಿ. ಆ ಯೋಗದಲ್ಲಿ ಏನು ಅವಯವ ಕೃತಿಗಳು, ನಮ್ಮ ಶರೀರದಲ್ಲಿರ್ತಕ್ಕಂತಹ ನರನಾಡಿ ಜಂತಿಗಳು ಸರಿಯಾಗಿ ಕೆಲಸ ಮಾಡಿದಾಗ ಉತ್ಕೃಷ್ಟ ಸ್ಥಿತಿ ಮಸ್ತಿಕದಲ್ಲಿ ಅಂದರೆ ಮೆದುಳಿನಲ್ಲಿರುವಂತಹ ತಂತು ಮೇಹಗಳ ವಿಕಾರಗಳು ನಾಶಗೊಳಿಸಿ ಶಾಂಕೃತವಾದಂತಹ ಶರೀರವು ಸೃಷ್ಟಿಕಾನಂದದಲ್ಲಿ ಹೋಗಿ ಉಪನಿಷತ್ತಲ್ಲಿ ಶರೀರದಲ್ಲಿ ಪುಷ್ಟಿಯನ್ನುಗೊಳಿಸಿ ಶರೀರ ಶುದ್ಧವಾಗುತ್ತೆ. ಅದೇ ರೀತಿ ಮೆಡಿಟೇಷನ್ಸ್ ಅಂದರೆ ನಮ್ಮ ಮನಸ್ಸನ್ನು ಎಲ್ಲ ರೋಗಗಳು ಉತ್ಪತ್ತಿಯಾಗಬೇಕಾಗಿದ್ರು ಕೂಡ ನಮ್ಮ ಮಾನಸಿಕ ಧರ್ಮಗಳು ಕೂಡ 50% ಕೆಲಸ ಮಾಡುತ್ತೆ. ಮಾನಸಿಕ ಒತ್ತಡದಿಂದಲೇ ನೂರಾರು ರೋಗ ಬರುತ್ತೆ ಶರೀರಕ್ಕೆ. ಮಾನಸಿಕ ಒತ್ತಡವನ್ನು ಕಡಿತಗೊಳಿಸಿಕೊಳ್ಳೋದಕ್ಕೋಸ್ಕರವಾಗಿ ಇಂದಿನ ಕಾಲದಲ್ಲಿ ಒಂದು 15 ನಿಮಿಷ ಆಗಲಿ, 25 ನಿಮಿಷ ಆಗಲಿ ನಮ್ಮ ಜೀವನದ ಶೈಲಿಯಲ್ಲಿ ನಾವು ಪ್ರಾರ್ಥನೆ, ಪೂಜೆಗಳು, ಏಕತೆಗಳು ಎಲ್ಲವನ್ನೂ ಕೂಡ ಪ್ರಾರ್ಥನೆ ಮಾಡ್ತಿದ್ದೆವು. ಒಂದಿಷ್ಟು ಮಂತ್ರಗಳಲ್ಲಿ ಅಕಾರ, ಉಕಾರ, ಮಕಾರಗಳು, ನಾವು ಪಲಗಿಸುವಂತಹ ಶಬ್ದಕೋಶಗಳು, ಕಣ್ಣನ್ನು ಮುಚ್ಚಿದಾಗ ನಮ್ಮ ಭಾವನೆಗಳಲ್ಲಿ ಏಕತವಾದಾಗ, ಮನಸ್ಸಿನ ಇಚ್ಛಾಶಕ್ತಿ ಬಂದಾಗ, ಮೆದುಳಿನ ಸಾಂಕೇತ ವೀಕಮಂಡದಲ್ಲಿರ್ತಕ್ಕಂತಹ ಸಹಸ್ರಾರು ಕೋಟಿ ಚಕ್ರಕ್ಕೆ ಶಕ್ರಿತವಾದಂತಹ ಶಕ್ತಿ ಪುಷ್ಟಿಯಾಗಿ ಮನಸ್ಸು ವಿಕಾರತ್ವದಿಂದ ದೂರವಾದಾಗ ಇಚ್ಛಾಶಕ್ತಿ ಶ್ರವಣ ಉದ್ದೇಶಗಳಲ್ಲಿ ಬೆರೆತು ನಮ್ಮ ಶರೀರ ಪಟುಲತ್ವಗೊಳ್ಳುತ್ತೆ ಅಂತಲೂ ಕೂಡ ಮಂತ್ರಗಾರರು, ಚಿಂತಗಾರರು ಮತ್ತು ತಪಸ್ವಿಗಳೆಲ್ಲರೂ ಕೂಡ ಮಾಡಿ ಸಾವಿರಾರು ವರ್ಷ ಬದುಕಿ ಏಕತೆಯಿಂದ ಸ್ವರ್ಗ ಕಂಡಿದ್ದಾರೆ. ಸ್ವರ್ಗ ಅನ್ನುವುದು ಮೂರು ಪದ. ಯಾವುದದು? ಮನಸ್ಸಿನಲ್ಲಿ ಸ್ವರ್ಗ, ಸಂತೋಷದ ಸ್ಥಿತಿಯಲ್ಲಿ 84 ಲಕ್ಷ ಜೀವಕೋಟಿಗಳನ್ನು ಸಮಾಗಮದಲ್ಲಿ ಕಂಡು ನಾವು ಸಂತೋಷವಾಗಿ ಬಾಳಿ ಪ್ರಕೃತಿಯಲ್ಲಿ ಹುಟ್ಟಿ ಪ್ರಕೃತಿಯಲ್ಲಿ ಲೀನವಾಗುವುದೊಂದು. ಎರಡನೆಯದು ನಮ್ಮ ಶುಚಿತ್ವ, ರುಚಿಯನ್ನು ಕಂಡು ಸವಿಸ್ತಾರವಾದ ಒಳ್ಳೆಯ ಊಟ ಮಾಡಿ ಶರೀರದ ಪ್ರಾಕೃತಿಕ ಶಕ್ತಿಯನ್ನು ಕೂಡ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಮ 4 ಚತುರಾಶ್ರಮಗಳನ್ನು ಸಂತೋಷವಾಗಿ ಕಾಣತಕ್ಕಂಥದ್ದು.
ಮೂರನೇದು ಸ್ವಾಭಾವಿಕ ಸ್ವರ್ಗ. ಸ್ವಾಭಾವಿಕ ಅಂದರೆ ನಮ್ಮ ಸುತ್ತಲಿರ್ತಕ್ಕಂತಹ ಪರಿಸರದ ಜೊತೆಯಲ್ಲಿ ನಾವು ಸಮಾನತ್ವದಲ್ಲಿ ಬಾಳಿಕೊಂಡು ಸಮನ್ವಯ ಉತ್ತರಗಳನ್ನು ಕಂಡುಕೊಳ್ಳುವುದೇ ಮೂರು ಸ್ವರ್ಗ. ಈ ಮೂರು ಸ್ವರ್ಗವನ್ನು ನಾವು ಕಳ್ಕೊಂಬಿಟ್ಟಿದ್ದೀವಿ. ಒಂದು ಯೋಗದ ಪ್ರಾಬಲ್ಯವೂ ಇಲ್ಲ, ಮತ್ತು ನಮ್ಮ ಚಿತ್ತತೆಯ ಪ್ರಾಬಲ್ಯವೂ ಇಲ್ಲ, ಮತ್ತು ಭೌತಿಕವಾಗ ಸ್ವಾಭಾವಿಕ ದರ್ಶನಗಳು ನಮಗಿಲ್ಲವೋ. ಮೂರರಲ್ಲೂ ನಾವು ಮಾನವ ಮೌಲ್ಯತ್ವವನ್ನು ಕಡಿತಗೊಳಿಸಿಕೊಂಡು ನಾವು ನರಕದ ಕೂಪದ ಪಂಜರಕ್ಕೆ ಬಿದ್ದುಕೊಂಡು ಹೋಗ್ತಾ ಇದ್ದೀವಿ.